ಹಾ, ನಿನ್ನ ಹೆಸರೇನು? ಹಾ, ಇವ ನೀನ ಲಾಸ್ಟ್ ಇದಾವ. ಹಾ, ದಿವಸ ಬರ್ತೀರಲ್ಲ? ಮತ್ ನೀನ? ಹಾ, ನಿನ್ನೆ ಅದಕ್ಕೆ ಬಂದಿಲ್ಲ? ಹಾ, ಆಯ್ತು. ಭೀಮಾ, ನೀ ಅದಕ್ಕೆ ಬಂದಿಲ್ಲ? ಹಾ, ಇದನ್ನ ಸುಳ್ಳು ಹೇಳ್ಕೊಂತ ಹೋಗ ಒಟ್ಟ ಜೀವನದಾಗ. ಹಾ, ಭೀಮಾ, ಹೆಂಗ ಅನಸ್ತ ನೀನ್ ಲೈಫ್? ಏನೇನ್ ಮಾಡ್ದಿ?
ನಿನ್ನೆ ಒಳ್ಳೆ ಅನಿಸ್ತಾನ. ಕನ್ನಡ ರಾಜ್ಯೋತ್ಸವ ಆಚರಿಸಿದ್ವಿ. ಒಳ್ಳೆಯಿಂದ ಆತ. ವರ್ಷ ವರ್ಷ ಆಗ್ಲಿ ಅಂತ ಕೇಳ್ತೀನಿ.
ಹಾ. ನಿನ್ನೆ ಶಾಲೆಗೆ ಹೋಗಿದ್ರಿಲ್ವ? ಅಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಿಸಿರಿ. ಏನೇನ್ ಹೇಳಿದ್ರ ನೀವು? ಏನೇನ್ ಇನ್ಸ್ಪೈರ್ ಆದ್ರಿ? ಹಾ, ಕೇಳಿದ್ರ. ಆನ್ಸರ್ ಹೇಳಿದಿಲ್ಲ? ಹಾ, ಆನ್ಸರ್ ಹೇಳ್ಬೇಕು. ಮೊದಲ ಕೈ ಎತ್ತಬೇಕ, ಮಿಡ್ಲಲ್ಲಿ ಹೇಳ್ಬಾರ್ದ. ಆ ಕೈ ಎತ್ತಿ ಎದ್ ನಿಲ್ಬೇಕ. ಕಾನ್ಫಿಡೆನ್ಸ್ ಬೇಕ ನಿನಗ. ಹಾ, ಆಮ್ಯಾಗ ಕಾನ್ಫಿಡೆನ್ಸ್ ಬಂತ ನೀನೇ ಹೇಳ್ತಿ. ಅವಾಗ ಸ್ಟೇಜ್ ಮೇಲೆ ಮುಂದೆ ಹೋದೆ ಅಂದ್ರೆ ನಿನ್ನ ಗುರ್ತಿಸ್ತಾರ. ಅದನ್ನ ನೀ ಮಾಡ. ನಿನ್ಗೆ ಹೆಂಗ ಅನಸ್ತ? ನಿಂಗೆ ಹೆಂಗ ಅನಸ್ತ ಕಾಲೇಜ್? ಹಾ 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 ಭೀಮಾ, ಏನಾತ?
ನಮ್ಮ ಶಾಲೆಗೆ ಒಳ್ಳೆ ಆಚರಿಸ್ಯಾರ.
ಹಾ ಹಾ ಭೀಮಾ, ನೀನ್ ಏನ್ ಹೇಳ್ತೀಯ?
ನಾನು ಹೇಳ್ತೀನಿ, ಒಳ್ಳೆ ಆಗೈತಿ. ಅದನ್ನ ಮಸ್ತ್ ಮಾಡ್ಯಾರ.
ಯಾರ್ಯಾರು ಇನ್ಸ್ಪೈರ್ ಆದ್ರ ಅಥವಾ ನಿಮ್ ಫ್ರೆಂಡ್ಗಳು ಏನಾದ್ರು ಕೇಳಿದ್ರ?
ನಮ್ಮ ಫ್ರೆಂಡ್ ಕೇಳಿದ ಟೀಚರ್ ಕರ್ನಾಟಕ ಹುಟ್ಟಿದ್ದ, ಹುಟ್ಟಿದ್ದ, ಅದು ಹೆಂಗ್ ಬಂತು ಅದನ್ನೆಲ್ಲ ಹೇಳ್ಯಾರ. ಅದರಿಂದ ನಾವು ಸ್ವಲ್ಪ ಇದು ಆಗಿದ್ವಿ. ಹುಮ್ಮಸ್ಸು ಬಂದೈತಿ ಕನ್ನಡ ಕಲಿಬೇಕಂತ.
ಅದ ಅದ.
ಬೇರೆದವ್ರಿಗೆ ಕಲಿಸ್ಬೇಕು.
ಹಾ, ಕಲ್ಸ್ಬೇಕು. ಮೊದಲು ಅದ ಪ್ರಯತ್ನ ಮಾಡೋಣ ನಾವು.
ಹೌದಾ?
ಹಾ ಹಾ ರಂಜಾನ, ನಿಮ್ದೇನಾತು ನಿಮ್ ಶಾಲೆಗತ್ತಿ?
ಶಾಲಾ ಆಚರಿಸಿದಾರ ನೀನು.
ಹಾ ಹಾ.
ಈ ಸಾಧನೆಗೋಸ್ಕರ ನಾನು 30 ವರ್ಷ ಕಾದಿದ್ದೆ.
ಹಾ, ನೋಡ್ರಿ, ಇವ ಹಿಂಗ ಹೇಳತ್ತನ. ಲೈಕ್ ಮಾಡ್ರಿ ಇವಂಗ. ನೀವು ಹುಟ್ಟೆ 30 ವರ್ಷ ಆಗಿಲ್ಲ, ನೀವ ತಿಳ್ಕೊಂಬಿಡ್ರಿ ಅಷ್ಟ. ಒಬ್ಬ NCC student ಇದ್ದಾನೆ, ತುಂಬಾ ಟ್ಯಾಲೆಂಟೆಡ್, ಬಟ್ ಮಾತಾಡೋದೇ ಇಲ್ಲ. ಇನ್ನೊಬ್ಬ ದೊಡ್ಡ ಪಂಟರ, ಅವನೇ ನಮ್ಮ ಆನೆ, ದೊಡ್ಡ ಆನೆ ನಮ್ಮ ಗ್ಯಾಂಗಿದ್ದು. ಅದೇ ಆನೆ ನೋಡಿ, ಅಷ್ಟೇ ಸಾಕು.
ಅವನಿಗೆ ಶೂ ಕಟ್ಲಿಕ್ಕೆ ಬರೋದಿಲ್ಲ, ಒಬ್ಬ ಜನ ಬೇಕಂತೆ. ಬನ್ನಿ.
ಜನ ಬೇಕು.
ಬೇಕಾದ್ರೆ.
ಅವ್ನಿಗೆ ಶೂ ಕಟ್ಟಕ್ಕೂ, ಶೂ ಲೇಸ್ ಕಟ್ಟಕ್ಕೂ ಒಬ್ಬ ಜನ ಬೇಕು ಅವನಿಗೆ.
ಇವನೇ ಮಹೇಶ್ ಅಂತ. ಇವನಿಗೆ ಶೂ ಕಟ್ಲಿಕ್ಕೆ ಬರೋದಿಲ್ಲ, ಜನ ಬೇಕಂತೆ ಇವನಿಗೆ. ಇವರು ಟ್ಯಾಲೆಂಟ್, ತುಂಬಾ ಟ್ಯಾಲೆಂಟ್ ಇದ್ದಾರೆ, ಆದರೆ ಮಾತಾಡೋದಿಲ್ಲ. ಎಂತ ಮಾಡೋದು? NCC camp ಅಲ್ಲಿ.